ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Bigboss ತೆಲುಗು ಸೀಸನ್ ಒಂಬತ್ತರ ಶೋನಲ್ಲಿ ಕನ್ನಡ ತಾರೆಯರು ಇದ್ದಾರೆ. ಹೌದು, ಸೆಪ್ಟೆಂಬರ್ ಏಳರಂದು Bigboss ತೆಲುಗು ಸೀಸನ್ ಒಂಬತ್ತರ ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಗಿದೆ. ಒಟ್ಟು ಹದಿನೈದು ಸ್ಪರ್ಧಿಗಳು Bigboss ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಹಾಗಾದರೆ ಆ ಸ್ಪರ್ಧಿಗಳು ಯಾರು ಅಂತ ನೋಡ್ಕೊಂಬರೋಣ. Bigboss ಶೋನಲ್ಲಿ ಜನಸಾಮಾನ್ಯರಿಗೂ ಅವಕಾಶ ಇದೆ. ಜನಸಾಮಾನ್ಯರು ಗೆದ್ದ ಇತಿಹಾಸವೂ ಇದೆ. ಈ ಬಾರಿಯೂ ತೆಲುಗಿನ Bigboss ಮನೆಯಲ್ಲಿ ಜನಸಾಮಾನ್ಯರಿಗೆ ಅವಕಾಶ ಕಲ್ಪಿಸಲಾಗಿದೆ. ಅಗ್ನಿ ಪರೀಕ್ಷಾ ಎಂಬ ವಿಶೇಷ ಟಾಸ್ಕ್ ಅನ್ನಿಟ್ಟು ಆರು ಜನಸಾಮಾನ್ಯರನ್ನು ಸೆಲೆಕ್ಟ್ ಮಾಡಲಾಗಿದೆ. ಆ ಆರು ಜನಸಾಮಾನ್ಯರು ಯಾರು ಅಂತ ಅಂದರೆ ಕಲ್ಯಾಣ ಪದಲ. ಸೋಲ್ಜರ್ ಕಲ್ಯಾಣ್ ಅವರು ಈ ಹಿಂದೆ ಆರ್ಮಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಸದ್ಯ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಹರಿತಾ ಹರೀಶ್ ಇವರನ್ನು ಮಾಸ್ಕ್ ಮ್ಯಾನ್ ಹರೀಶ್ ಅಂತಾನೂ ಕರೆಯುತ್ತಾರೆ. ಇವರು ಮಾಸ್ ಕಾಮಿಡಿ ಸ್ಕಿಟ್ಗಳಿಂದಲೇ ಹೆಸರುವಾಸಿಯಾಗಿರುವ ಯೂಟ್ಯೂಬರ್ ಆಗಿದ್ದಾರೆ. ಡೆಮನ್ ಪವನ್ ಅವರು ಫಿಟ್ನೆಸ್ ಕ್ರಿಯೇಟರ್ ಆಗಿದ್ದಾರೆ. ಶ್ರೀಜಾ ದಮ್ಮು ಅವರು ಲೈಫ್ ಸ್ಟೈಲ್ ಮತ್ತು ಡ್ಯಾನ್ಸರ್ ವ್ಲಾಗರ್ ಆಗಿದ್ದಾರೆ. ಪ್ರಿಯಾ ಅವರು ವೃತ್ತಿಯಲ್ಲಿ ವೈದ್ಯೆ ಮತ್ತು ಮರ್ಯಾದಾ ಮನೀಶ್ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಇನ್ನು Bigboss ತೆಲುಗು ಸೀಸನ್ ಒಂಬತ್ತರ ಶೋಗೆ ಎಂಟ್ರಿ ಕೊಟ್ಟ ಕನ್ನಡ ತಾರೆಯರು ಯಾರು ಅಂದರೆ Sanjana Galrani. Bigboss Kannada season ಒಂದರ ಶೋನಲ್ಲಿ ಸ್ಪರ್ಧಿಸಿದ್ದ ಕನ್ನಡದ ಗಂಡ ಹೆಂಡತಿ ಸಿನಿಮಾ ಖ್ಯಾತಿಯ ಸಂಜನಾ ಗಲ್ರಾಣಿ ಈ ಬಾರಿ Bigboss ತೆಲುಗು ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಜನಾ ಗಲ್ರಾಣಿ ಸದ್ಯ ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ತನುಜಾ ಗೌಡ. Bigboss ತೆಲುಗು ಒಂಬತ್ತರ ಕಾರ್ಯಕ್ರಮಕ್ಕೆ ಸ್ಪರ್ಧಿಯಾಗಿ ತನುಜಾ ಗೌಡ ಅವರು ಕಾಲಿಟ್ಟಿದ್ದಾರೆ. ಆರು ಮೈನಸ್ ಐದು is equal to ಮೂರು ಸಿನಿಮಾದಲ್ಲಿ ನಟಿಸಿದ್ದವರು ತನುಜಾ ಗೌಡ. ಆ ನಂತರ ತೆಲುಗು ಹಾಗೂ ತಮಿಳು ಕಿರುತೆರೆಯಲ್ಲಿ ತನುಜಾ ಅವರು ಖ್ಯಾತಿ ಪಡೆದರು. ಅಂದಾಲ ರಾಕ್ಷಸಿ ಮತ್ತು ಮುದ್ದು ಮಂದಾರಂ ತೆಲುಗು ಸಿನಿಮಾಗಳಲ್ಲಿ ತನುಜಾ ಅವರು ನಟಿಸಿದ್ದಾರೆ. ತಮಿಳಿನ ಶಿವ ಮಾನಸಲ ಶಕ್ತಿ ಧಾರಾವಾಹಿಯಲ್ಲೂ ತನುಜಾ ಅವರು ನಟಿಸಿದ್ದಾರೆ. ಫ್ಲೋರಾ ಸೈನಿ. ಕನ್ನಡದ ಕೋದಂಡರಾಮ, ಗಿರಿ, ನಮ್ಮಣ್ಣ, ದಿಮಾಕು, ಸಿಐಡಿ ಈಶಾ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದವರು ಫ್ಲೋರಾ ಸೈನಿ. ಇವರು ತೆಲುಗು ಚಿತ್ರರಂಗದಲ್ಲಿ ಖ್ಯಾತಿ ಪಡೆದಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳು ಯಾರ್ಯಾರು ಅಂದರೆ ಭರಣಿ ಶಂಕರ, ಕಾರ್ತಿಕ ದೀಪಂ ಧಾರಾವಾಹಿಯ ನಟ. ಜಬರ್ದಸ್ತ್ ಇಮ್ಯಾನ್ಯುಯಲ್, ಜಬರ್ದಸ್ತ್ ಶೋದ ಕಾಮಿಡಿಯನ್. ಸುಮನ್ ಶೆಟ್ಟಿ, ಖ್ಯಾತ ಹಾಸ್ಯ ಕಲಾವಿದ. ರಾಮು ರಾಥೋಡ್, ಜಾನಪದ ಕಲಾವಿದ. ಶಾಸ್ತ್ರಿ ವರ್ಮ, ಜಾನಿ ಮಾಸ್ಟರ್ ಬಳಿ ಸಹಾಯಕ ಕೊರಿಯೋಗ್ರಾಫರ್ ಆಗಿದ್ದವರು ಶಾಸ್ತ್ರಿ ವರ್ಮ.